Hi all, welcome to LR'sview channel. ಇವತ್ತು ನಾನು ಬೆಣ್ಣೆಯಿಂದ ಹೇಗೆ ಈ ರೀತಿಯಲ್ಲಿ ಮರಳು ಮರಳಾಗಿರೋ ತುಪ್ಪನ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಟಿಪ್ಸ್ ಕೂಡ ಕೊಡ್ತಾ ಇದ್ದೀನಿ. ಅದನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಈ ರೀತಿಯಲ್ಲಿ ಮರಳು ಮರಳಾಗಿರೋ ತುಪ್ಪ ರೆಡಿಯಾಗುತ್ತೆ. ಇದನ್ನು ಮಾಡೋದಕ್ಕೆ ನಾನಿವಾಗ 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯನ ತೊಗೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಎರಡೇ ಎರಡು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ಗೋಲ್ಡನ್ ಕಲರ್ ಬರೋ ರೀತಿಯಲ್ಲಿ ನಾವಿವಾಗ ಫ್ರೈ ಮಾಡ್ಕೊಬೇಕಾಗುತ್ತೆ. ಈ ಪೌಡರ್ನ ಹಾಗೆ ನೀವು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೆಣ್ಣೆನ ಕರಗಿಸ್ತೀರಾ ಆವಾಗ ಕೂಡ ಪೌಡರ್ನ ಯೂಸ್ ಮಾಡ್ಕೊಬೋದು. ಇವಾಗ ನಂತರ ನಾನು ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಜೊತೆಗೆ ಕರಿಬೇವನ್ನು ಕೂಡ ಬಿಸಿ ಮಾಡ್ಕೋತಾ ಇದ್ದೀನಿ. ಬಿಸಿ ಮಾಡ್ಕೊಳ್ಳೋದೇನಕ್ಕೆ ಅಂದರೆ ಪೌಡರ್ ಚೆನ್ನಾಗಾಗಲಿ ಅಂತ. ನೋಡಿ, ಈ ರೀತಿಯಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಪೌಡರು. ನೋಡಿ, ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನಿಲ್ಲಿ 5 ಸೇರು ಬೆಣ್ಣೆನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಬೆಣ್ಣೆನ ಲೋ ಫ್ಲೇಮಲ್ಲಿ ಕರಗಿಸೋಕೆ ಇಟ್ಕೊತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ ಯೂಸ್ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಅದು ಬೇಗನೆ ಕರಗಿ ಸಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಲೋ ಫ್ಲೇಮಲ್ಲೇ ಮಾಡಬೇಕಾಗತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲಿ ಇದನ್ನು 5 ನಿಮಿಷಕ್ಕಿಂತ ಹೆಚ್ಚು ಟೈಮು ನಾನು ಕರಗಿಸಿದ ನಂತರ ನಾನು ತಿರ್ಗಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವಾ, ಅದು ಫುಲ್ಲು ಕರಗಿ ಈ ರೀತಿ ವೈಟ್ ವೈಟಾಗಿ ಬರೋವರೆಗೂ ಕೂಡ ನಾವು ಅದನ್ನು ಟಚ್ಚೇ ಮಾಡಬಾರ್ದು. ಆಗ ನಿಮಗೆ ಅದು ಮರಳು ಮರಳಾಗಿ ಬರುತ್ತೆ. ನೀವು ಹಾಕಿದ ಕೂಡಲೇ ಚೆನ್ನಾಗಿ ಸುಮ್ಮನೆ ತಿರುಗಿಸ್ತಾ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಅದು ಮರಳು ಮರಳಾಗಿ ಬರೋದಿಲ್ಲ, ತುಂಬ ನುಣ್ಣಗೆ ಪೇಸ್ಟ್ ಥರ ಬಂದ್ಬಿಡುತ್ತೆ. ಈ ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ನಿಮಗೆ ಮರಳು ಮರಳಾಗಿ ಖಂಡಿತವಾಗ್ಲೂ ತುಪ್ಪ ಬರುತ್ತೆ. ಮತ್ತು ತುಂಬ ಜನಕ್ಕೆ ಹೊಸ್ದಾಗಿ ಮಾಡೋರಿಗೆ ಇದನ್ನು ಎಷ್ಟರವರೆಗೆ ನಾವು ಈ ಥರ ಕಾಯಿಸ್ಬೇಕಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೂ ಕೂಡ ಒಂದು ಟಿಪ್ಸ್ ಹೇಳ್ತೀನಿ, ನೋಡ್ಕೊಳ್ಳಿ. ಇದನ್ನು ನಾವು ಕರಗಿಸುವಾಗ ನೋಡಿ, ಈ ರೀತಿಯಲ್ಲಿ ಒಂದು ಸ್ಪೂನ್ ಸಹಾಯದಿಂದ ನೀವು ತೆಗೆದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನೀರು ನೀರು ಥರ ಬಬಲ್ಸ್ ಇದ್ದರೆ ಖಂಡಿತವಾಗ್ಲೂ ಇದು ಇನ್ನೂ ಕರಗಬೇಕು ಅಂತ. ಅದು ನೀಟಾಗಿ ಸ್ವಲ್ಪನೂ ಇಲ್ಲದೆ ನೀಟಾಗಿ ತುಪ್ಪ ಥರ ಗೊತ್ತಾಗುತ್ತೆ. ಆವಾಗ ನಿಮಗೆ ಅದು ಕರಗಿದೆ ಅನ್ನೋದು ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಇವಾಗ ನಾನು ಅದಕ್ಕೆ ಮಾಡಿಟ್ಕೊಂಡಿರೋ ಪೌಡರ್ನ ಒಂದು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಪೌಡ್ರ್ ಜೊತೆಗೆ ನಾನು ಕರ್ಬೇವಿನ ಎಲೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ವಾ, ನೋಡಿ ಈ ಥರ ಸ್ಪೂನಲ್ಲಿ ನಾನು ತೆಗೆದು ತೋರಿಸ್ತಾ ಇದ್ದೀನಲ್ವಾ, ಆ ರೀತಿಯಲ್ಲಿ ಒಂದು ಕೂಡ ಬಬಲ್ಸ್ ಇಲ್ಲ ಅಂದರೆ ನಿಮಗೆ ತುಪ್ಪ ರೆಡಿಯಾಗಿದೆ ಅಂತ. ಈಗ ನಾನು 2 ಕಾಳಷ್ಟು ಸಾಲ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗಲೂ ಕೂಡ ಲೋ ಫ್ಲೇಮಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಬಬಲ್ಸ್ ಬಂದರೆ ಈಗ ರೆಡಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ವಾ? ಈ ರೀತಿ ಬರೋವರೆಗೂ ನಾವು ಲೋ ಫ್ಲೇಮಲ್ಲಿ ಕಾಯಿಸಿದ್ರೆ ತುಪ್ಪ ರೆಡಿಯಾಗುತ್ತೆ. ನಂತರ ಇದನ್ನು ನಾನು ಒನ್ ಡೇ ಆದಮೇಲೆ ನಿಮಗೆ ತೋರಿಸ್ತಾ ಇರೋದು ಇದನ್ನು. ಅದರ ನಾಳೆಗೆ ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ ಅಲ್ವಾ? ತುಂಬ ಮರಳು ಮರಳಾಗಿ ಬರುತ್ತೆ, ಅದ್ರ ಘಮ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ತುಪ್ಪ ಡೈಲಿ ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗ್ತಾರೆ ಅನ್ನೋದೆಲ್ಲ ಸುಳ್ಳು. ಆದರೆ ಅತಿಯಾಗಿದ್ರೆ ಕೂಡ ಅಮೃತ ಕೂಡ ವಿಷ ಅಂತ ಹೇಳ್ತಾರಲ್ವ, ಅದಕ್ಕೆ ಅತಿಯಾಗಿ ಸೇವಿಸದೆ ಸ್ವಲ್ಪ ಸ್ವಲ್ಪ ನಾವು ಇದನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮ್ಮ ವೆಯ್ಟ್ ಕೂಡ ಮ್ಯಾನೇಜ್ ಆಗುತ್ತೆ.
ತುಂಬ ವಿಟಮಿನ್ಸ್ಗಳಿರುವಂಥ ತುಪ್ಪನ ನೀವು ಕೂಡ ಬಳಸ್ತೀರಾ ಅಲ್ವಾ? Thank you all.